ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸಿದ್ದು. ನಿಗೂಢವಾದ ಆತ್ಮಕಥೆಗಳಿಗೆ ಸ್ವಾಗತ. ಇವತ್ತು ಬಂದ್ಬಿಟ್ಟು ಅಟೋ ಚಾಲಕನೊಟ್ಟಿಗೆ ನಡೆದ ರಿಯಲ್ ಸ್ಟೋರಿ ಹೇಳ್ತಾ ಇದ್ದೀನಿ. ಅದು ಏನಪ್ಪ ಅಂದರೆ, ಆಟೋ ಡ್ರೈವರ್ ಬಂದ್ಬಿಟ್ಟು ವಿಜಯಪುರ ಡಿಸ್ಟಿಕ್ ಕಗ್ಗೋಡ್ ಅಂತ ಒಂದು ಊರು ಬರುತ್ತೆ. ಆ ಊರಲ್ಲಿ ಇವನು ಆಟೋ ಡ್ರೈವರ್ನಾಗಿರ್ತಾನೆ. ಇವನು ಸುಮಾರು ವರ್ಷಗಳಿಂದ ಆಟೋ ಓಡಿಸ್ತಾ ಇರ್ತಾನೆ. ಇವನ ಕುಟುಂಬ ಬಂದ್ಬಿಟ್ಟು ತಂದೆ, ತಾಯಿ, ತಮ್ಮ, ಹೀಗೆ ಅಕ್ಕ ಅಂತೇಳಿ ಒಂದು ಸುಂದರವಾದ ಕುಟುಂಬ ಇರ್ತದೆ. ಸುಮಾರು ವರ್ಷಗಳಿಂದ ಆಟೋ ಓಡಿಸ್ತಾ ಇದ್ದ ಹಾಗೆ ಅವನ ಕುಟುಂಬ ಕೂಡ ಚೆನ್ನಾಗಿ ನೋಡ್ಕೋತಾ ಇದ್ದ. ಹಾಗೆ ವರ್ಷಗಳು ಕಳೆದಂತೆ ಅವನಿಗೆ ಸಹ ಮದುವೆ ಆಗುತ್ತೆ. ಮದುವೆ ಆದ ಕೂಡಲೇ ಅವನ ಹೆಂಡತಿ ಒಟ್ಟಿಗೆ ಚೆನ್ನಾಗಿರ್ತಾರೆ. ಚೆನ್ನಾಗಿದ್ದ ಕೂಡಲೇ ಹಾಗೆ ಒಂದು ವರ್ಷಗಳ ಆದ ಕೂಡಲೇ ಅವನ ಹೆಂಡತಿನೂ ಕೂಡ ಪ್ರೆಗ್ನೆಂಟ್ ಆಗ್ತಾಳೆ. ಪ್ರೆಗ್ನೆಂಟ್ ಆದ ಕೂಡಲೇ ಹೆಂಡತಿಗೆ ಬೇಕಾದಂಥ ಹಣ್ಣುಗಳನ್ನು ತಂದು ಕೊಟ್ಟು ಅವನ ಹೆಂಡತಿನ ಚೆನ್ನಾಗಿ ನೋಡ್ಕೋತಾ ಇರ್ತಾನೆ. ಹಾಗೆ ಅವನ ಡ್ರೈವರಿಂಗ್ ಹಾಗೆ ಆಟೋ ಡ್ರೈವಿಂಗ್ ಮಾಡ್ತಾ ಅವನ ಕುಟುಂಬವನ್ನು ಚೆನ್ನಾಗಿ ನೋಡ್ಕೋತಾ ಇರ್ತಾನೆ. ಹಾಗೆ ದಿನಗಳ ಕಳೆದಂತೆ ಒಂದು ದಿನ ಅವನಿಗೆ ಒಂದು ಆಟೋ ಬಾಡಿಗೆ ಬರ್ತದೆ. ಆಟೋ ಬಾಡಿಗೆ ಬಂದ್ಬಿಟ್ಟು ಸಾಯಂಕಾಲ ಸುಮಾರು ಆರು ಗಂಟೆ ಆಗಿರುತ್ತೆ. ಸಡನ್ಲಿ ಫೋನ್ ಮಾಡಿ ಹೀಗೆ ಎಮರ್ಜೆನ್ಸಿ ಇದೆ, ಬೇಗ ಬರ್ತೀರಾ ಅಂದ್ಕೊಳ್ಳೆ ಸರಿ ಅಂತೇಳಿ ಇವನು ಒಂದು ಮಾತು ಕೇಳದೆ ಅವರು ಹೇಳಿದ ಕೂಡಲೇ ಹ್ಞೂ ಅಂದು ಹೋಗ್ತಾನೆ. ಹೋಗಿ ಅವ್ರ ಮನೆ ಮುಂದೆ ಆಟೋ ನಿಲ್ಲಿಸ್ತಾನೆ. ನಿಲ್ಲಿಸಿದ ಕೂಡಲೇ ಆ ಫೋನ್ ಮಾಡಿದಂಥ ವ್ಯಕ್ತಿ ಹೆಂಡತಿ ಪ್ರೆಗ್ನೆಂಟ್ ಆಗಿರುತ್ತಾಳೆ. ಪ್ರೆಗ್ನೆಂಟ್ ಇದ್ದ ಕಾರಣ ಕಾಲು ಜಾರಿ ಬಿದ್ದು ತುಂಬ ಹೊಟ್ಟೆ ಏಟಾಗಿರುತ್ತೆ. ಏಟಾದ ಕೂಡಲೇ ಅವಳನ್ನ ಬೇಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕಾಗಿರುತ್ತೆ. ಅಲ್ಲಿ ಬಸ್ಸಿಂದು ಮತ್ತು ಕಾರಿನ ವ್ಯವಸ್ಥೆ ಇರ್ಲಾರ್ದ ಕಾರಣದಿಂದ ಆಟೋವನ್ನು ತಗೊಂಡು ಹೋಗೋಕೆ ಮುಂದಾಗ್ತಾರೆ. ಆದ ಕೂಡಲೇ ಇವನು ಎಮರ್ಜೆನ್ಸಿ ಅಂದ್ಕೂಡಲೇ ಬೇಗ ಆಟೋವನ್ನು ಸ್ಟಾರ್ಟ್ ಮಾಡಿ ಅವನ ಮನೆಯನ್ನು ಕರ್ಕೊಂಡು ಹೋಗೋದಕ್ಕೆ ಮುಂದಾಗ್ತಾನೆ. ಇನ್ನೇನು ವಿಜಯಪುರ ಹತ್ರ ಹೋದಂಗೆ ಹೋದಂಗೆ ಹೋಗ್ಬಿಟ್ರಲ್ಲಿ ಆ ಪ್ರೆಗ್ನೆಂಟ್ ಇದ್ದ ಮಹಿಳೆ ಈ ಆಟೋ ಚಾಲಕನ ಆಟೋದಲ್ಲಿ ಪ್ರಾಣವನ್ನು ಬಿಡ್ತಾಳೆ. ಬಿಟ್ಟು ಕೂಡಲೇ ಅವ್ರ ಮನೆಯವರು ತುಂಬ ಅಳ್ತಾರೆ, ತುಂಬ ಜೋರಾಗಿ ಅಳ್ತಾರೆ. ಪಾಪ ಪ್ರೆಗ್ನೆಂಟ್ ಇದ್ದ ಹೆಂಗಸು ಹೀಗಾಯ್ತಲ್ಲ ಅಂತೇಳಿ ತುಂಬ ಜೋರಾಗಿ ಹೇಳೋದು. ಆ ಕಡೆ ಹಾಸ್ಪಿಟ್ಲಿಗೂ ಹೋಗಲ್ಲ, ಹಾಗೆ ಹೇಗೆ ಆಟೋ ತೊಗೊಂಡೋಗಿರ್ತಾರೆ ಅದೋ ಆಟೋದಲ್ಲಿ ಪಾಪ ಆ ಮಹಿಳೆಯನ್ನ ಶವ ತಗೊಂಡು ಮನೆಗೆ ಬರ್ತಾರೆ. ಮನೆಗೆ ಬಂದ ಕೂಡಲೇ ಆ ಶವವನ್ನು ಅವ್ರ ಮನೆಗೆ ಇಳಿಸಿ ಇವನು ಬಾಡಿಗೆಯನ್ನು ತಗೊಂಡು ಇವನು ಮನೆಗೆ ಬರೋದಕ್ಕೆ ಮುಂದಾಗ್ತಾನೆ. ಇವನು ಬರೋ ಟೈಮಿಂಗ್ ಬಂದ್ಬಿಟ್ಟು ರಾತ್ರಿ ಎಂಟು ಗಂಟೆ ಆಗಿರುತ್ತೆ. ಟೈಮ್ ಜಾಸ್ತಿ ಆದ ಕಾರಣ ಹಾಗೆ ಬೇಗ ಆಟೋವನ್ನು ಹೊಡ್ಕೊಂಡು ಅವನಿಗೆ ಸ್ವಲ್ಪ ಬೇಜಾರಾಗಿರುತ್ತೆ, ಹಿಂಗೆ ಹಿಂಗೆ ಆಯ್ತಲ್ಲ ಅಂತೇಳಿ ಬೇಜಾರಾದ ಕೂಡಲೇ ಹಾಗೆ ಮನೆಗೆ ಬರ್ತಾನೆ. ಆಟೋವನ್ನು ಸೈಡ್ ಪಾರ್ಕ್ ಮಾಡಿ ಮನೆಗೆ ಬರ್ತಾನೆ.
ಅವನ ಹೆಂಡತಿ ಬಂದ್ಬಿಟ್ಟು ಅವನಿಗೆ ನೀರು ಕೊಡೋದಕ್ಕೆ ಮುಂದೆ ಬರ್ತಾಳೆ. ಬಂದ ಕೂಡಲೇ ಅವನ ನೋಡಿದ ಕೂಡಲೇ ಇವಳು ತುಂಬ ಹೆದರಿ ಬಿಡ್ತಾಳೆ. ಹೆದರಿ ಚಿಟ್ಟನೆ ಚೀರಿ ದೂರ ಹೋಗಿ ಬಿದ್ದು ಬಿಡ್ತಾಳೆ. ಏನಾಯ್ತದು ಏನಾಯ್ತು ಅಂತೇಳಿ ಇವನು ಕಾಲಿಗೆ ನೀರು ಹಾಕೊಳ್ಳೋದೆ ಏನೂ ಮಾಡದೆ ಅವನ ಹೆಂಡತಿಯನ್ನು ಹಿಡಿತಾನೆ ಹೋಗಿ. ಏನಾಯ್ತು ಏನಾಯ್ತು ಅಂತ ಕೇಳಿದ ಕೂಡಲೇ ಅವನ ಹೆಂಡತಿಯನ್ನು ಹಿಡಿದ ಕೂಡಲೇ ಅವಳು ಹೇಳ್ತಾಳೆ, ನಿಮ್ಮ ಹಿಂದೆ ಯಾರೋ ಇದ್ದಾರೆ, ಒಂದು ಯಾರೋ ನಿಂತಿದ್ದಾರೆ ಅಂತ ಹೇಳಿದ ಕೂಡಲೇ ತಿರುಗಿ ನೋಡ್ತಾರೆ, ಅಲ್ಲಿ ಯಾರೂ ಕಾಣೋದಿಲ್ಲ. ಎಲ್ಲರಿಗೆ ಭಯ ಆಗಿಬಿಡ್ತದೆ. ಏ ಯಾರಿದ್ದಾರೆ ಯಾರಿಲ್ಲ ಯಾರಿಲ್ಲ ಅಂತ ಹೇಳ್ಕೊಳ್ಳಿ ಇವಳು ಒಂದೇ ಸಮನಾಗಿ ಮಂಕಾಗ್ಬಿಡ್ತಾಳೆ. ಸೈಲೆಂಟ್ ಆಗಿಬಿಟ್ಟು ಹಾಗೆ ಕೂಡ್ತಾಳೆ. ಕೂತ್ಕೊಳ್ಳಿ ಇವಳಿಗೆ ನೀರೆಲ್ಲ ಮುಖಕ್ಕೆ ಎರಚಿ ಸಮಾಧಾನ ಮಾಡಿ ಕೂಡಿಸ್ತಾರೆ. ಕೂಡಿಸ್ಬಿಟ್ಟು ಹಾಗೆ ಎಲ್ಲರೂ ಕೂತ್ಕೋತಾರೆ. ಯಾಕೆ ಹೀಗೆ ಹೆದರ್ದಿ, ಏನಾಯ್ತು ಏನಾಯ್ತು ಅಂದ್ಕೊಳ್ಳಿ, ಇಲ್ಲ ನಿನ್ನ ಹಿಂದೆ ಯಾರೋ ನಿಂತಿದ್ರು, ಅದಕ್ಕೆ ನನಗೆ ಭಯ ಆಯಿತು ಅಂತ ಹೇಳಿದ ಕೂಡಲೇ ಇವರಿಗೆ ಸಹ ಭಯ ಆಗ್ತದೆ. ಭಯ ಆದ ಕೂಡಲೇ ಇವರು ಊಟ ಎಲ್ಲ ಮಾಡಿ ಹಾಗೆ ಮಲಗಿರ್ತಾರೆ. ಮಲಗಿದ ಕೂಡಲೇ ಇವಳು ರಾತ್ರಿ ಗಂಡನೊಟ್ಟಿಗೆ ಎದ್ದ ಕಾರಣದಿಂದ ಸಡನ್ಲಿ ಎದ್ದು ಹೊರಗಡೆ ಬರ್ತಾಳೆ. ಹೊರಗಡೆ ಬಿದ್ದು ರಾತ್ರಿ ಒಂದು ಹನ್ನೆರಡು ಎರಡು ಗಂಟೆ ಆಗಿರುತ್ತೆ ಅನ್ನೋ ಹೊರಗಡೆ ನಡೆದಾಡ್ತಾ ಇರ್ತಾಳೆ. ಅವ್ರಿಗೆ ಯಾರಿಗೆ ಗೊತ್ತಾಗೋದಿಲ್ಲ. ಹಾಗೆ ಅವಳ ಗಂಡ ಪಕ್ಕದಲ್ಲಿ ನೋಡಿದ್ರೆ ಅವಳ ಹೆಂಡತಿ ಇರೋದಿಲ್ಲ. ಎಲ್ಲಿ ಹೋದ್ಲು ಎಲ್ಲಿ ಹೋದ್ಲು ಅಂತೇಳಿ ಹೊರಗಡೆ ಬಂದು ಇವನು ಪಕ್ಕದಲ್ಲಿ ನೋಡಿ ಸಡನ್ಲಿ ಹೆದರಿ ಹೊರಗಡೆ ಬರ್ತಾನೆ. ಹೊರಗಡೆ ಬಂದ ಕೂಡಲೇ ಅವನ ಹೆಂಡತಿ ಹಾಗೆ ಸ್ಪೀಡಾಗಿ ವಾಕ್ ಮಾಡ್ತಾ ಇರ್ತಾಳೆ. ಅದು ರಾತ್ರಿ ಎರಡು ಗಂಟೆ ಸುಮಾರು. ಏ ಏನಾಯ್ತದ ಈ ಟೈಮಲ್ಲಿ ಯಾರೋ ಹೊರಗಡೆ ತಿರುಗಾಡ್ತಾರ ಬಾ ಅಂತೇಳಿ ಒಳಗಡೆ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋಗಿ ಮಲಗಿಸ್ತಾನೆ. ಮಲಗಿಸಿದ ಕೂಡಲೇ ಬೆಳಗ್ಗೆ ಏಳುತ್ತಾಳೆ. ಎದ್ದು ದಿನಂಪ್ರತಿ ಅವಳ ಕೆಲಸಗಳನ್ನು ಮಾಡಿ ಹಾಗೆ ಕೂತಿರ್ತಾಳೆ. ಆದರೆ ದಿನಂಪ್ರತಿ ಹೇಗೆ ಇರ್ತಾಳೋ ಆ ರೀತಿ ಇರೋದಿಲ್ಲ. ಅವಳು ಮಾತಾಡು ಸ್ಟೈಲ್ ಆಯಿತು, ಊಟ ಉಣ್ಣೋದಾಯ್ತು, ಎಲ್ಲರೊಟ್ಟಿಗೆ ಕೂಡೋದಾಯ್ತು, ಆ ರೀತಿ ಮಾಡುತ್ತಿರಲಿಲ್ಲ. ಅವಳು ಒಬ್ಬಳೇ ಕೂತ್ಕೊಂಡು ಅವಳ ಪ್ರೆಗ್ನೆಂಟ್ ಆಗಿರೋ ಹೊಟ್ಟೆ ಮೇಲೆ ಕೈಯಾಡಿಸ್ತಾ ಕೂತಿರ್ತಾಳೆ. ಅವಳ ಅತ್ತೆ ಆದಂಥವಳು, ಏ ಆ ಹೊಟ್ಟೆ ಯಾಕೆ ಕೈಯಾಡ್ಸಕೊಳಕತ್ತಿ ಚಂತನ ಬಿಡು ಅಂತೇಳಿ ಅವಳಿಗೆ ಬೈತಿರ್ತಾಳೆ. ಆದರೂ ಅವಳ ಅತ್ತಿ ಮಾತಾಡ್ತಿರುವುದನ್ನು ಇವಳು ಲೆಕ್ಕಿಸದೆ ಇವಳು ಕೂದಲನ್ನು ಓಪನ್ ಆಗಿ ಬಿಟ್ಕೊಂಡು ದೂರಾಗಿ ಕೂತು ಸೈಲೆಂಟ್ ಆಗಿರ್ತಾಳೆ. ಇದೇ ರೀತಿಯಾಗಿ ನಾಲ್ಕೈದು ದಿನಗಳಿಂದ ಮಾಡಿರ್ಕ ಮಾಡ್ತಾ ಇರ್ತಾಳೆ. ಆದರೆ ಅವ್ರ ಮನೆಯವರಿಗೆ ಹೀಗೆ ಏನೋ ಮಾಡ್ತಾ ಇರುವಾಗ ಡೌಟ್ ಬರ್ತದೆ. ಡೌಟ್ ಬಂದು ಅವಳಿಗೆ ಹೇಳ್ತಾಳೆ ಅವಳ ಅತ್ತೆ, ನೀವು ಎಲ್ಲಾದ್ರೂ ಸ್ವಲ್ಪ ದೇವ್ರಿಗೆ ಹೋಗಿ ಬನ್ನಿ ಅಂತ ಹೇಳಿದ ಕೂಡಲೇ ಅವರು ಗಂಡಗೆ ಹೇಳ್ತಾಳೆ, ನಾನು ಬರೋದಿಲ್ಲ, ನೀವೇ ಬೇಕಾದ್ರೆ ಹೋಗಿ ಬನ್ನಿ ಅಂತ ಹೇಳಿದ ಕೂಡಲೇ ಇವ್ರಿಗೆ ಯಾಕೋ ಡೌಟ್ ಬರ್ತದೆ. ಏನಾಯ್ತದೆ ಹೀಗೆ ದೇವ್ರಂದ್ರೆ ಹೋಗೋಳು ಯಾಕೆ ಹೋಗ್ತಾ ಇಲ್ಲ ಅಂತ ಅಂದ್ಕೊಳ್ಳಿ ಭಯ ಆಗಿ, ಏನಾಗಲ್ಲ ಇಲ್ಲಿ ಹಾಸ್ಪಿಟ್ಲಿಗೆ ಹೋಗಿ ಬರೋಣ ಬಾ ಅಂತೇಳಿ ಅವಳ ನೆವ ಮಾಡ್ಕೊಂಡು ದೇವ್ರ ಹತ್ರ ಕರ್ಕೊಂಡು ಹಾಕ್ಯಾರ. ಅವಳ ಅತ್ತಿ ಮತ್ತೆ ಇವಳು ಅಟೋ ಚಾಲಕ ಎಲ್ಲರೂ ಮೂರು ಜನ ಒಂದು ಸ್ವಾಮೀಜಿ ಹತ್ರ ಕರ್ಕೊಂಡು ಹೋಗ್ತಾರೆ. ಸ್ವಾಮೀಜಿ ಹತ್ರ ಕರ್ಕೊಂಡ್ ಕೂಡಲೇ ಇವಳು ಒಂಥರ ಆ ದೇವಸ್ಥಾನ ಹತ್ರ ಹೋದ್ಕೊಳ್ಳಿ ಕೈ ಜಗ್ಗೋದು, ದೂರ ಬೇಗ ಓಡೋದು ಮಾಡ್ತಿರ್ತಾಳೆ. ಇವ್ರ ಕೈಯನ್ನು ಹಿಡ್ಕೊಂಡು ಆ ಸ್ವಾಮೀಜಿ ಹತ್ರ ಹೋಗಿ ಕೂಡಿಸ್ತಾರೆ. ಕೂಡಿಸಿದ ಕೂಡಲೇ ಆ ಸ್ವಾಮೀಜಿ ಗೊತ್ತಾಗುತ್ತೆ. ಕೂಡಿಸಿ ಏನಾಯ್ತು ಅಂತ ಕೇಳಿದ ಕೂಡಲೇ ಇವಳು ಹೇಳ್ತಾಳೆ, ಒಂದು ಕೆಟ್ಟದಾಗಿ ನಗಾಡ್ತಾಳೆ. ನಾನು ಬರಲ್ಲ ಅಂದ್ರೆ ಇಲ್ಲಿ ಕರ್ಕೊಂಬಂದಿದ್ರಲ್ಲ ಕರ್ಕೊಂಬಂದಿರಲ್ಲ ಅಂತ ಹೇಳಿ ನಗಾಡಿ ಅವನೊಟ್ಟಿಗೆ ಮಾತಾಡ್ತಾಳೆ. ಆ ಸ್ವಾಮೀಜಿ ಕೇಳ್ತಾನೆ, ಯಾರು ನೀನು, ಇವಳು ದೇಹದಲ್ಲಿ ಯಾಕೆ ಹೋಗಿದೀಯಾ, ಏನು ಬೇಕೋ ನಿನಗೆ ಅಂದ್ಕೊಳ್ಳೆ ಅವನು ಹೇಳ್ತಾಳೆ, ಈ ಆಟೋ ಡ್ರೈವರು ನನ್ನ ಜೀವವನ್ನು ಉಳಿಸೋದಕ್ಕೆ ಬಂದ, ಬಟ್ ನನ್ನ ಜೀವ ಇವನ ಆಟೋದಲ್ಲಿ ಹೋಯ್ತು, ಇವನ ಜೊತೆನೆ ಬಂದೆ ಅಂತ ಹೇಳ್ತಾಳೆ.
You're listening to a preview track for demo purposes only.
ಹೇಳಿದ ಕೂಡಲೇ ತುಂಬ ಭಯ ಆಗಿಬಿಡ್ತದೆ ಅವ್ರಿಗೆ.
You're listening to a pre.
ಭಯ ಆದ ಕೂಡಲೇ ಆಯಿತು ಈಗ ಹೋಗು ಬಿಟ್ಟು ಅಂತ ಹೇಳಿದ ಕೂಡಲೇ ನನಗೆ ಇವ್ರ ಹೊಟ್ಟೆಯಲ್ಲಿರೋ ಮಗು ಬೇಕು ಅಂದರೆ ಹೋಗ್ತೀನಿಲ್ಲ ಹೋಗಲ್ಲ ಅಂತ ಹೇಳಿದ ಕೂಡಲೇ ಎಲ್ರಿಗೂ ಶಾಕ್ ಆಗ್ತದೆ. ಶಾಕ್ ಆದ ಕೂಡಲೇ ಆ ಸ್ವಾಮೀಜಿ ಹೇಳ್ತಾನೆ, ಇದು ಒಳ್ಳೆಯದಲ್ಲ, ನೀನು ಹೋಗು, ಅವಳು ಪಾಡಿಗೆ ಅವಳು ದೇಹವನ್ನು ಬಿಟ್ಟು ನೀವು ಹೊರಟು ಹೋಗು ಅಂದ ಕೂಡಲೇ ಇಲ್ಲ ಅಂತ ಅಂದ್ಕೂಡಲೇ ಆ ಸ್ವಾಮೀಜಿ ಒಂದು ಮಂತ್ರ ಹಾಕಿ ಅವಳಿಗೆ ಆದಂಥ ಒಂದು ಮಂಡಲವನ್ನು ಹಾಕಿ ಮಂತ್ರ ಹಾಕಿ ಆ ಪಿಶಾಚಿಯನ್ನ, ಆ ಆತ್ಮವನ್ನ ಅವಳ ದೇಹದಿಂದ ಹೊರಬರ್ತಾನೆ. ಹೊರ ಹಾಕಿದ ಕೂಡಲೇ ಇವಳು ಆರಾಮಾಗ್ತಾಳೆ. ಈ ಸ್ಟೋರಿ ಬಂದ್ಬಿಟ್ಟು ಆಟೋ ಡ್ರೈವರ್ನ ಲೈಫಲ್ಲಿ ನಡೆದ ಸ್ಟೋರಿ. ನಿಜವಾಗಲೂ ಅವನು ಇನ್ನೊಬ್ಬರಿಗೆ ಹೆಲ್ಪ್ ಮಾಡಕ್ಕೆ ಹೋಗಿ ತಾನೇ ಕಷ್ಟದಲ್ಲಿ ಸಿಗಾಕೊಂಡ. ಈ ಸ್ಟೋರಿ ನಿಮಗೆ ಇಷ್ಟ ಅನಿಸಿದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಸ್ನೇಹಿತರೆ.